ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಅಮೆರಿಕದ ಫೆಡರಲ್ ರಿಸರ್ವ್ ಸತತ ನಾಲ್ಕನೇ ಬಾರಿಗೆ ಬಡ್ಡಿ ದರಗಳನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸಿದೆ. ಇತ್ತ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಗಂಭೀರ ಸ್ವರೂಪವನ್ನು ಪಡೆಯುತ್ತಿದೆ. ಯುದ್ಧದ ಭೀತಿಯ ನಡುವೆ ಜಾಗತಿಕ ಮಾರುಕಟ್ಟೆಗಳಿಂದ ಮಿಶ್ರ ಸೂಚನೆಗಳು ಬಂದಿವೆ. ಇದನ್ನೇ ಅನುಸರಿಸುವಂತಹ ದೇಶೀಯ ಷೇರು ಮಾರುಕಟ್ಟೆ ಸೂಚ್ಯಂಕಗಳಾದ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಗುರುವಾರ ಫ್ಲಾಟ್ ಆಗಿ ಆರಂಭ ಕಂಡಿದೆ. ಏಷ್ಯನ್ ಮಾರುಕಟ್ಟೆಗಳು ಮಿಶ್ರ ವಹಿವಾಟನ್ನು ನಡೆಸಿದರೆ ಯು ಎಸ್ ಫೆಡರಲ್ ರಿಸರ್ವ್ ಬಡ್ಡಿ ದರಗಳನ್ನು ಸ್ಥಿರವಾಗಿಡಲು ನಿರ್ಧರಿಸಿದ ನಂತರ ಯು ಎಸ್ ಷೇರು ಮಾರುಕಟ್ಟೆ ರಾತೋರಾತ್ರಿ ಕುಸಿತದೊಂದಿಗೆ ಮುಕ್ತಾಯಗೊಂಡಿತು. ಆದರೆ ಫೆಡರಲ್ ಅಧ್ಯಕ್ಷ ಜೆರೋಮ್ ಪೊವೆಲ್ ಅವರು ಮುಂದಿನ ತಿಂಗಳುಗಳಲ್ಲಿ ಹಣದುಬ್ಬರ ಗಣನೀಯವಾಗಿ ಹೆಚ್ಚಾಗುವ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರುವಂತಹ ಪ್ರಮುಖ ಕೆಲವೊಂದು ಅಂಶಗಳ ಕುರಿತು ನಾವು ಮಾತನಾಡೋಣ. ಏಷ್ಯನ್ ಮಾರುಕಟ್ಟೆಗಳ ಸ್ಥಿತಿ. ಯು ಎಸ್ ಫೆಡ್ನ ಬಡ್ಡಿ ದರಗಳನ್ನು ಬದಲಾಗದೆ ಇಡುವ ಸ್ಥಿತಿ ನಿರ್ಧಾರದ ನಂತರ ಗುರುವಾರ ಏಷ್ಯನ್ ಮಾರುಕಟ್ಟೆಗಳು ಮಿಶ್ರವಾಗಿ ವಹಿವಾಟನ್ನು ನಡೆಸಿದ್ರೆ ನಡೆಯುತ್ತಿರುವಂತಹ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಹೂಡಿಕೆದಾರರ ಭಾವನೆಗಳನ್ನು ಕುಗ್ಗಿಸುವುದನ್ನು ಮುಂದುವರಿಸಿತ್ತು. ಜಪಾನ್ನ ನಿಕ್ಕೇಯಿ ಎರಡು ನೂರ ಇಪ್ಪತ್ತೈದು ಅಂದರೆ ಝೀರೋ ಪಾಯಿಂಟ್ ಇಪ್ಪತ್ತೇಳು ಕುಸಿದ್ರೆ ಟಾಫಿಕ್ಸ್ ಟಾಫಿಕ್ಸ್ ಏನು ಮಾಡಿದೆ ಅಂದರೆ ಝೀರೋ ಪಾಯಿಂಟ್ ಹನ್ನೆರಡರಷ್ಟು ಕುಸಿದೆ. ಇನ್ನು ದಕ್ಷಿಣ ಕೊರಿಯಾದ ಕೋಸ್ಪಿ ಝೀರೋ ಪಾಯಿಂಟ್ ಎಪ್ಪತ್ತಾರು ಲಾಭ ಗಳಿಸಿದ್ರೆ ಕೋಸ್ಟಾಲ್ಟ್ ಝೀರೋ ಪಾಯಿಂಟ್ ಮೂವತ್ತೇಳು ಏರಿತು. ಇನ್ನು ಹಾಂಗ್ಕಾಂಗ್ನ ಹಾಂಗ್ ಸೆಂಗ್ ಇಂಡೆಕ್ಸ್ ಫ್ಯೂಚರ್ಸ್ ದುರ್ಬಲ ಆರಂಭವನ್ನು ಸೂಚಿಸಿದೆ. ಇನ್ನು ಗಿಫ್ಟ್ ನಿಫ್ಟಿಯು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತಾರು ಮಟ್ಟದಲ್ಲಿ ವಹಿವಾಟು ನಡೆಸುತ್ತಿದೆ. ಇದು ನಿಫ್ಟಿ ಫ್ಯೂಚರ್ಸ್ನ ಹಿಂದಿನ ಮುಕ್ತಾಯದಿಂದ ಸುಮಾರು ಎಂಬತ್ತು ಸಾವಿರ ಪಾಯಿಂಟ್ಸ್ ಕುಸಿತವನ್ನು ಕಂಡಿದೆ. ಇದು ಭಾರತೀಯ ಷೇರು ಮಾರುಕಟ್ಟೆ ಸೂಚ್ಯಂಕಗಳಿಗೆ ನಕಾರಾತ್ಮಕ ಆರಂಭವನ್ನು ಸೂಚಿಸುತ್ತದೆ. ಇನ್ನು Wall Street U S Federal Reserve ನೀತಿ ಮತ್ತು ಫೆಡ್ ಅಧ್ಯಕ್ಷ ಜೆರೋಮ್ ಪೊವೆಲ್ ಅವರ ಭಾಷಣದ ನಂತರ ಗುರುವಾರ ಯು ಎಸ್ ಮಾರುಕಟ್ಟೆ ಮಿಶ್ರವಾಗಿ ಮುಕ್ತಾಯಗೊಂಡಿತ್ತು. ಡೋ ಜೋನ್ಸ್ ಇಂಡಸ್ಟ್ರಿಯಲ್ ಆವರೇಜ್ ನಲವತ್ನಾಲ್ಕು ಪಾಯಿಂಟ್ ಹದಿನಾಲ್ಕು ಪಾಯಿಂಟ್ಸ್ ಕುಸಿದು ನಲವತ್ತೆರಡು ಸಾವಿರದ ಒಂದೂರ ಎಪ್ಪತ್ತೊಂದು ಪಾಯಿಂಟ್ ಅರವತ್ತಾರಕ್ಕೆ ತಲುಪಿದೆ. ಆದರೆ ಎಸ್ ಪಿ ಐದು ಐದು ಸಾವಿರದ ಒಂದು ಪಾಯಿಂಟ್ ಎಂಬತ್ತೈದು ಅಂಕಗಳು ಅಥವಾ ಝೀರೋ ಪಾಯಿಂಟ್ ಝೀರೋ ತ್ರೀ ಇಳಿದು ಐದು ಸಾವಿರದ ಒಂಬೈನೂರ ಎಂಬತ್ತು ಪಾಯಿಂಟ್ ಎಪ್ ಎಂಬತ್ತೇಳಕ್ಕೆ ತಲುಪಿತ್ತು. ಇನ್ನು ನಾಸ್ಕಾಲ್ಟ್ ಕಾಸ್ಪೋಟಿಕ್ ಇಪ್ಪತ್ತೈದು ಪಾಯಿಂಟ್ ಹದಿನೈದು ಹದಿನೆಂಟು ಅಂಕಗಳು ಅಥವಾ ಝೀರೋ ಪಾಯಿಂಟ್ ಹದಿಮೂರು ಹೆಚ್ಚಾಗಿ ಹತ್ತೊಂಬತ್ತು ಸಾವಿರದ ಐದುನೂರ ನಲವತ್ತಾರು ಪಾಯಿಂಟ್ ಇಪ್ಪತ್ತೇಳಕ್ಕೆ ಮುಕ್ತಾಯಗೊಂಡಿದೆ. ಇನ್ನು ಎನ್ವಿಡಿಯಾ ಷೇರು ಝೀರೋ ಪಾಯಿಂಟ್ ತೊಂಬತ್ತು ನಾಲ್ಕು ಹೆಚ್ಚಾಯಿತು. ಟೆಸ್ಲಾ ಷೇರು ಝೀರೋ ಪಾಯಿಂಟ್ ಒಂದು ಪಾಯಿಂಟ್ ಎಂಬತ್ತೆರಡು ಏರಿದರೆ, ಆದರೆ ಆಪಲ್ ಷೇರುಗಳು ಝೀರೋ ಪಾಯಿಂಟ್ ನಲವತ್ತೆಂಟು ಏರಿ ಏರಿತ್ತು. ಆದರೆ ಇವೆಲ್ಲವುಗಳನ್ನು ನೋಡಿದರೆ ನ್ಯೂಕ್ಲಿಯರ್ ಷೇರುಗಳು ಮೂರು ಪಾಯಿಂಟ್ ಮೂರು ಅನ್ನ ಏರಿದೆ. ಇನ್ನು ಯು ಎಸ್ ಫೆಡರಲ್ ರಿಸರ್ವ್ನ ಬಗ್ಗೆ ಮಾತನಾಡೋದಾದರೆ ಯು ಎಸ್ ಫೆಡರಲ್ ರಿಸರ್ವ್ ಸತತ ನಾಲ್ಕನೇ ಬಾರಿಗೆ ಬಡ್ಡಿ ದರಗಳನ್ನು ಯಥಾಸ್ಥಿತಿಯಲ್ಲಿ ಇಡಲು ನಿರ್ಧರಿಸಿದೆ. ಅಧ್ಯಕ್ಷ ಜೆರೋಮ್ ಪೊವೆಲ್ ನೇತೃತ್ವದಲ್ಲಿ ಫೆಡರಲ್ ಓಪನ್ ಮಾರ್ಕೆಟ್ ಕಮಿಟಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐವತ್ತು ಮೂಲ ಅಂಕಗಳು ಅಥವಾ ಝೀರೋ ಪಾಯಿಂಟ್ ಐವತ್ತರಷ್ಟು ಬಡ್ಡಿ ದರವನ್ನು ಕಡಿತಗೊಳಿಸುವ ನಿರೀಕ್ಷೆ ಇದೆ. ಇದಲ್ಲದೆ ಷೇರು ಮಾರುಕಟ್ಟೆ ಮೇಲೆ ಪರಿಣಾಮ ಬೀರುವಂತಹ ಇಸ್ರಾಯೇಲ್ ಇರಾನ್ ಯುದ್ಧದ ಬಗ್ಗೆ ಮಾತನಾಡಿದರೆ ಹೆಚ್ಚಿನ ಇಸ್ರಾಯೇಲಿ ದಾಳಿಗಳ ಎದುರು ಶರಣಾಗುವಂತೆ ಯು ಎಸ್ ಕರೆಗಳನ್ನು ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ ಆಲಿ ಖುರ್ಮಾನಿ ತಿರಸ್ಕರಿಸಿದರು ಮತ್ತು ಅಮೆರಿಕನ್ನರಿಂದ ಯಾವುದೇ ಮಿಲಿಟರಿ ಒಳಗೊಳ್ಳುವಿಕೆಯು ಅವರಿಗೆ ಸರಿಪಡಿಸಲಾಗದ ಹಾನಿ ಉಂಟು ಮಾಡುತ್ತದೆ ಅಂತ ಎಚ್ಚರಿಸಿದರು. ಈ ಮಧ್ಯೆ ಯುರೋಪಿಯನ್ ರಾಜತಾಂತ್ರಿಕರು ಶುಕ್ರವಾರ ಇರಾನ್ನೊಂದಿಗೆ ಮಾತುಕತೆ ನಡೆಸಲು ಸಿದ್ಧರಾದರು. ಇಸ್ರೇಲ್ನ ಸೇನೆಯು ಇರಾನ್ ರಾಜಧಾನಿ ಟೆಹರಾನ್ ಮತ್ತು ದೇಶದ ಇತರ ಪ್ರದೇಶಗಳ ಸುತ್ತಲೂ ಸರಣಿ ದಾಳಿಗಳನ್ನು ನಡೆಸುತ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಈ ಈ ಒಂದು ಷೇರು ಮಾರುಕಟ್ಟೆಯ ಮೇಲೆ ಪ್ರಭಾವ ಬೀರುವಂಥ ಮತ್ತೊಂದು ಅಂಶ ಬಂದರೆ ಸೆಬಿ ಬೋರ್ಡ್ ಸಭೆಯ ಫಲಿತಾಂಶ. ಭಾರತೀಯ ಸರ್ಕಾರಿ ಭದ್ರತೆಗಳು ಜಿ ಸೆಕ್ಸ್ ಪ್ರತ್ಯಕ್ಷವಾಗಿ ಹೂಡಿಕೆ ಮಾಡುವ ವಿದೇಶಿ ಪೋರ್ಟ್ಫೋಲಿಯೋ ಹೂಡಿಕೆದಾರರಿಗೆ ಎಫ್ ಪಿ ಐಗಳನ್ನು ನಿಯಮಗಳನ್ನು ಸರಳೀಕರಿಸಲು ಮತ್ತು ನಿಯಂತ್ರಕ ಅನುಸರಣೆಗಳನ್ನು ಸುಲಭಗೊಳಿಸಲು Securities Exchange Board of India SEBI ನಿರ್ಧರಿಸಿದೆ. ಆಡಳಿತ ಮಂಡಳಿಯ ಸಭೆಯಲ್ಲಿ ಕಂಪನಿ ಸಾರ್ವಜನಿಕವಾಗಿ ಹೋದ ನಂತರ ಸ್ಟಾರ್ಟ್ಅಪ್ಗಳ ಸಂಸ್ಥಾಪಕರು ಸ್ಟಾಕ್ ಆಯ್ಕೆಗಳನ್ನು ಉಳಿಸಿಕೊಳ್ಳಲು ನಿಯಂತ್ರಕ ಅನುಮತಿ ನೀಡಿತು. ಸೆಬಿ ಕೆಲವು ರಾಜ್ಯ ಮಾಲೀಕತ್ವ ಕಂಪನಿಗಳು ಅಲ್ಪಸಂಖ್ಯಾತ ಷೇರುದಾರರ ಅನುಮೋದನೆ ಇಲ್ಲದೆ ಷೇರು ವಿನಿಮಯ ಕೇಂದ್ರಗಳಿಂದ ಡಿಲಿಸ್ಟ್ ಆಗಲು ಸಹ ಅನುಮೋದಿಸಿತು. ಇದು ಕೂಡ ಷೇರು ಮಾರುಕಟ್ಟೆ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಇತ್ತ ಯು ಎಸ್ ನಿರುದ್ಯೋಗ ಕ್ಲೈಮ್ಗಳಲ್ಲಿ ಇಳಿಕೆಯಾಗಿದೆ. ಕಳೆದ ವಾರ ನಿರುದ್ಯೋಗ ಪ್ರಯೋಜನಗಳಿಗಾಗಿ ಹೊಸ ಅರ್ಜಿಗಳನ್ನು ಸಲ್ಲಿಸಿದಂಥ ಅಮೆರಿಕನ್ನರ ಸಂಖ್ಯೆ ಇಳಿದಿದೆ. ರಾಜ್ಯ ನಿರುದ್ಯೋಗ ಪ್ರಯೋಜನಗಳಿಗಾಗಿ ಆರಂಭಿಕ ಕ್ಲೇಮ್ಗಳು ಜೂನ್ ಹದಿನಾಲ್ಕಕ್ಕೆ ಕೊನೆಗೊಂಡ ಕೊನೆಗೊಂಡು ವಾರಕ್ಕೆ ಕಾಲೋಚಿತವಾಗಿ ಹೊಂದಾಣಿಕೆಯಾದ ಎರಡು ಲಕ್ಷದ ನಲವತ್ತೈದು ಸಾವಿರಕ್ಕೆ ಐದು ಸಾವಿರ ಇಳಿದಿದೆ. ಇನ್ನು ರಾಯ್ಟರ್ಸ್ ಸಮೀಕ್ಷೆ ನಡೆಸಿದ ಅರ್ಥಶಾಸ್ತ್ರಜ್ಞರು ಇತ್ತೀಚಿನ ವಾರಕ್ಕೆ ಎರಡು ಲಕ್ಷದ ನಲವತ್ತೈದು ಸಾವಿರ ಕ್ಲೇಮ್ಗಳನ್ನು ನಿರೀಕ್ಷಿಸಿದರು. ಇದು ಅಲ್ಲದೆ ಕಚ್ಚಾ ತೈಲದ ಬೆಲೆಗಳು ಕೂಡ ಭಾರತೀಯ ಷೇರು ಮಾರುಕಟ್ಟೆ ಮೇಲೆ ಪರಿಣಾಮವನ್ನು ಬೀರುತ್ತಿವೆ. ಇನ್ನು ನಡೀತಿರುವಂತಹ ಇಸ್ರಾಯೇಲ್ ಇರಾನ್ ಸಂಘರ್ಷದಲ್ಲಿ ದೇಶದ ಸಂಭಾವ್ಯ ಒಳಗೊಳ್ಳುವಿಕೆಯ ಬಗ್ಗೆ ಯು ಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಿಶ್ರ ಸಂಕೇತಗಳನ್ನು ನೀಡಿದ ನಂತರ ಕಚ್ಚಾ ತೈಲ ಬೆಲೆಗಳು ಕಡಿಮೆಯಾಗಿ ವಹಿವಾಟು ನಡೆಸಿದ್ರು. ಇನ್ನು ಬ್ರೆಂಟ್ ಕಚ್ಚಾ ಫ್ಯೂಚರ್ಸ್ ಝೀರೋ ಪಾಯಿಂಟ್ ಮೂವತ್ತೊಂಬತ್ತರಷ್ಟು ಕುಸಿದು ಪ್ರತಿ ಬ್ಯಾರೆಲ್ಗೆ ಎಪ್ಪತ್ತಾರು ಪಾಯಿಂಟ್ ನಲವತ್ತಕ್ಕೆ ತಲುಪಿತು. ಆದರೆ ಜುಲೈ ತಿಂಗಳ U S West Texas Intermediate ಕಚ್ಚಾ ತೈಲ ಬೆಲೆಗಳು ಝೀರೋ ಪಾಯಿಂಟ್ ಮೂವತ್ತೇಳು ಕುಸಿದು ಪ್ರತಿ ಬ್ಯಾರೆಲ್ಗೆ ಎಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತಾರಕ್ಕೆ ತಲುಪಿದವು.